ರಾಮದುರ್ಗ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ದೇವರಾಜ್ ಅರಸ್ ರವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನು ಮಾಡಲಾಯಿತು. ಜನಪ್ರಿಯ ಶಾಸಕರು karnataka ರಾಜ್ಯದ ಮುಖ್ಯ ಸಚೇತಕರಾದ ಶ್ರೀ ಅಶೋಕ್ ಎಂ ಪಟ್ಟಣ್ ರವರು ಜ್ಯೋತಿ ಬೆಳಗಿಸಿ ದೇವರಾಜ್ ಅರಸ್ ರವರ ಭಾವಚಿತ್ರಕ್ಕೆ ಪೂಜೆ, ಹೂಗುಚ್ಛ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಎಲ್ಲರೂ ಪ್ರತಿಜ್ಞಾ ವಿಧಿ ಬೋಧನೆ ಮಾಡಿ ಪ್ರಶಸ್ತಿ ಪಡೆದಂತ ವಿದ್ಯಾರ್ಥಿಗಳಿಗೆ ಶಾಸಕರಿಂದ ಸನ್ಮಾನಿಸಲಾಯಿತು. ಅತಿಥಿ ಉಪನ್ಯಾಸಕರು ಹಾಗೂ ಶಾಸಕರು ಶ್ರೀ ದೇವರಾಜ್ ಅರಸ್ ರವರ ಜೀವನ ಚರಿತ್ರೆಯನ್ನು ಮನಮುಟ್ಟುವಂತೆ ಹೇಳಿದರು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ನಿಲಯ ಪಾಲಕರು, ಅಡುಗೆಯ ಮಹಿಳಾ ಮತ್ತು ಪುರುಷ ಸಿಬ್ಬಂದಿಗಳು ಹಾಜರಿದ್ದರು.
ಹಿಂದುಳಿದ ವರ್ಗಗಳ ಬಂಧು ಹರಿಕಾರ ಎಂದು ಪ್ರಸಿದ್ಧಿಯನ್ನ ಪಡೆದಂತ ಅರಸು karnataka ದ ಶ್ರೇಷ್ಠ ಮುಖ್ಯಮಂತ್ರಿಗಳ ಸಾಲಿನಲ್ಲಿ ಇವರು ಕೂಡ ಒಬ್ಬರು ಅಂತ ಹೇಳ್ಬೋದು. ಇವರು ಪ್ರಸಿದ್ಧ ಮುಖ್ಯಮಂತ್ರಿಯೂ ಹೌದು ಹಾಗೂ karnataka ದ ಶ್ರೇಷ್ಠ ಮುಖ್ಯಮಂತ್ರಿಗಳಲ್ಲಿ ಅಗ್ರಗಣ್ಯರು ಡಿ ದೇವರಾಜ್ ಅರಸರು ಅಂತ ಹೇಳಿದಾಗ ಅತ್ಯಂತ ಹೆಮ್ಮೆಯ ವಿಷಯ ಇದು ಅಂತ ಹೇಳಿ ಹೇಳ್ಬೋದು. ಆ ರಾಜ್ಯದ ಮುಖ್ಯಮಂತ್ರಿ, ನಮ್ಮ ನಾಡಿನ ಮುಖ್ಯಮಂತ್ರಿಯಾಗಿ ಅತಿ ದೀರ್ಘಕಾಲವಾಗಿ ಆಳ್ವಿಕೆಯನ್ನ ನಡೆಸಿದಂತಹ ಅರಸರು ಸಮಾಜದಲ್ಲಿನ ಹಿಂದುಳಿದ ವರ್ಗದವರನ್ನ ಸಮಾಜದಲ್ಲಿನ ಹಿಂದುಳಿದ ವರ್ಗದವರನ್ನ, ದಲಿತರನ್ನ, ಬಡ ಜನರನ್ನ ಅವರು ಜಾಗೃತಗೊಳಿಸಿದ್ರು. ಆ ಜನರನ್ನೆಲ್ಲ ಜಾಗೃತಗೊಳಿಸಿ ಅವರು ಕನಸು ನನಸುಗಳಲ್ಲಿಯೂ ಕಾಣದಂತಹ, ಅಂದ್ರೆ ಆ ಹಿಂದುಳಿದ ವರ್ಗದವರು ಇರ್ಬೋದು, ಆ ವರ್ಗದ ಜನರು ಕನಸು ಮನಸ್ಸಿನಲ್ಲಿ ಊಹಿಸದೆ ಊಹಿಸದ ಅಧಿಕಾರದ ಅರಮನೆಗೆ ಕರೆದುಕೊಂಡು ಹೋದವರೇ ಡಿ ದೇವರಾಜ ಅರಸರು ಅಂತಂದಾಗ ನಿಮ್ಗೆ ಗೊತ್ತೈತ್ರಿ. ಆಗ ದಲಿತ ವರ್ಗದವರಾಗಿರಬಹುದು.
ಹೇಳ್ತಾರೆ ದೇವರಾಜ್ ಅರಸು ಬಿಟ್ರೆ ನೆಕ್ಸ್ಟ್ ನಮ್ಮ ರಾಜ್ಯದಾಗೆ ಪ್ರಬಲವಾಗಿ ಪ್ರಚಂಡವಾಗಿ ಬೆಂಬಲ ಪಡೆದಿರ್ತಕ್ಕಂಥ ಜನ ಬೆಂಬಲದ ವ್ಯಕ್ತಿ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಅಂತ. ನಾವು ನಿಮ್ಗೆ ಐದು ವರ್ಷ, ಈಗ ನಮ್ಮ ದೇವರಾಜ ಅರಸುಗೆ ಏಳು ಎಂಟು ವರ್ಷ ಆಯ್ತು. ಈ ನಮ್ಮ ಸಿದ್ದರಾಮಯ್ಯ ಅವರು ಮೋಸ್ಟ್ಲಿ ನನ್ನ ಪ್ರಕಾರ ಹತ್ತು ವರ್ಷ ಮಾಡ್ತಾರೆ, ಅವರು ರೆಕಾರ್ಡ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಐದು ವರ್ಷ ಕಂಟಿನ್ಯೂ ಆಗಿದೆ ಆಗ್ಲೇ, ಈಗ ಆಗ್ಲೇ ಒಂದು ವರ್ಷ ಆಯ್ತು, ಇನ್ನು ಒಂದು ವರ್ಷ ಕಂಟಿನ್ಯೂ ಆಗ್ತಾರೆ, ಅವರೇ ಮುಂದುವರಿತಾರೆ ಅಂತ ನನಗಿದೆ. ಅವರು ಕೂಡ ಎಲ್ಲಾ ದೀನದಲಿತರ ಹಿಂದುಳಿದ ಅಲ್ಪಸಂಖ್ಯಾತರ ನಾಯಕರಾಗಿ ಎಲ್ಲಾ ಬಡವರು ಕೂಡ ಒಳ್ಳೊಳ್ಳೆ ಆ ಇದು ಕೊಟ್ಟು ಎಲ್ಲ ಏನೇನ್ ಬೇಕು ಸೌಲಭ್ಯಗಳೆಲ್ಲ ಕೊಟ್ಟು ಎಲ್ಲ ಕೆಲಸ ಮಾಡ್ತಾರೆ. ಅವ್ರು ಕೂಡ ದೇವರಾಜ ಅರಸು ಅವ್ರ ಅನುಯಾಯಿ ತರ ದೇವರಾಜ ಅರಸು ಏನೇನ್ ಮಾಡ ಅವಾಗ ಅವಾಗ ನಾವೆಲ್ಲ ಚರ್ಚೆ ಮಾಡ್ತಾ ಇರ್ತೀವಿ, ದೇವರಾಜ ಅರಸು ಏನ್ ಮಾಡ್ತಾ ಇದ್ರು, ಏನ್ ಕತೆ, ಅವಾಗ ಅವಾಗ ಚರ್ಚೆ ಮಾಡಿದ್ರೆ ಹೊಸ ಜನ ಕೆಲಸ ಮಾಡಕ್ಕೆ ನಮಗೆ ಅನುಭವ ಆಗ್ತದೆ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಆದ್ರಿಂದ ತಾವೆಲ್ಲ ಇಷ್ಟೊತ್ತಿಗೆ ಮೇಡಮ್ ಅವ್ರು ಹೇಳಿದ್ದಾರೆ, ಅದೇ ರೀತಿ ತಾವುಗಳು ಕೂಡ ಬಸವಣ್ಣ ತತ್ವ ಇದ್ದಂಗೆ ಅದು. ದೇವರಾಜ ಅರಸು ಅವ್ರು ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರ ಬಸವಣ್ಣ ತತ್ವದ ಪ್ರಕಾರ ನಡೆದಂತ ರೀತಿ ಅದು. ಆದ್ರೆ ತಾವುಗಳು ಕೂಡ ಅದೇ ಮಾದರಿಯೊಳಗೆ ನಡೆದು ಎಲ್ಲ ದಿನದಲಿತರಿಗೆ ಬಡವರಿಗೆ ಎಲ್ಲ ನಿಮ್ ನಿಮ್ ಕೈಲಾಗಿ ಸಹಾಯ ಮಾಡಿ ಸಮಾಜದ ಮುಂದೆ ತರಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿ ನಮಸ್ಕಾರ, ಜೈ ಹಿಂದ್.